ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಈಗ ಲಾಸ್ಟ್ ಒನ್ ಮಂತಿಂದ, ಒಂದು ತಿಂಗಳಿಂದ ಸೀಸ್ನಲ್ ಅಂದರೆ ನಮ್ಮ ನಾಟಿ ಡೇಟ್ಸ್ ಅಂತೀವಲ್ಲ, ಅಂದರೆ ನಾಟಿ ಖರ್ಜೂರ, ಲೋಕಲ್ ಖರ್ಜೂರ ಅಂದರೆ ಈಚಲ್ದು, ಈಚಲು ಮರದ ಬಿಟ್ಟಿತ್ತು. ಎಲ್ಲಿ ನೋಡಿದ್ರು ಗೋಲ್ಡನ್ ಕಲರ್ ಅಥವಾ ಅರಿಶಿನ ಕಲರು ಕಂಗೊಳಿಸ್ತಾ ಇತ್ತು. ಇದು ಸೀಸ್ನಲ್, ಈ ಸೀಸ್ನಲ್ ಬರುವಂಥದ್ದು ಪ್ರತಿಯೊಬ್ಬರೂ ಸೇವನೆ ಮಾಡಬೇಕಲ್ಲ. ಅವೈಲಬಲ್ ಇದೆ, ಎಲ್ಲ ಕಡೆ ಅವೈಲಬಲ್ ಇದೆ ಅದು. ಎಲ್ಲ ರೆಸಾರ್ಟ್ಸಲ್ಲೂ ದೊಡ್ಡ ದೊಡ್ಡ ಹೋಟೆಲಲ್ಲಿ ಎಲ್ಲನೂ ಅದನ್ನು ಬೆಳೆಸಿ ಈಗೊಂಥರ ಚೆನ್ನಾಗಿದೆ. ಮೊದಲು ಗುಡ್ಡಕಾಡ್ಗೆ ಹೋಗ್ಬೇಕಾಗಿತ್ತು, ಈಗೇನಿಲ್ಲ, ಅದು ಇಲ್ಲೇ ಲಭ್ಯವಾಗುತ್ತೆ. ಇದು ಈ ಸೀಸ್ನಲ್ಲಿ ಎಷ್ಟು ತಿಂತೀವೋ ಅಷ್ಟು ರೆಸಿಸ್ಟೆಂಟ್ ಪವರ್. ಯಾವುದು? ಈಚಲಕಾಯಿ. ಈ ಅನ್ಸೀಸನಲ್ಲಿ ನಾವೇನು ಮಾಡ್ತೀವಿ, ಡಯಟ್ ಅಂತಾರೆ ಖರ್ಜೂರ, ಅದನ್ನು ನೆನೆಸಿ ಸೇವನೆ ಮಾಡೋದು ಸಹಜ. ಈ ನಮ್ಮ ಪ್ರಕೃತಿಯಲ್ಲಿ ಸಿಕ್ಕುವಂತಹ ಈಚಲಕಾಯನ್ನು ನಾವು ಸೇವನೆ ಮಾಡೋದ್ರಿಂದ ನಮಗೆಷ್ಟು ಶಕ್ತಿ ಸಿಗ್ತದೆ, ಅದರ ಒಂದು ಲಾಭನ ನಮಗೆ ನಾವು ಪಡ್ಕೊತೀವಿ. ಸ್ನೇಹಿತರೆ, ಇದು ಈಚಲಕಾಯಿ ಅಲ್ಲ, ಇದು ಖರ್ಜೂರ. ಯಾಕಂದರೆ ಈಗ ಸೀಸನ್ನು ಪ್ರತಿಯೊಬ್ಬರೂ ಸ್ವಲ್ಪ ಅಲ್ಪ ಸ್ವಲ್ಪ ಸೇವನೆ ಮಾಡಿ ನಮ್ಮ ದೇಹವನ್ನು ಬಲಿಷ್ಠವಾಗಿಟ್ಟುಕೊಂಡು ನಮಗೆ ಯಾವುದೇ ಕಾಯಿಲೆ ಕಸರ ಬರದಂತೆ ನೋಡಿಕೊಳ್ಳೋದು ನಮ್ಮ ಒಂದು ಕರ್ತವ್ಯ ಇರ್ತದೆ. ಆದ್ದರಿಂದ ಪ್ರತಿಯೊಬ್ಬರೂ ಅಷ್ಟೇ ಇದನ್ನು ಅಲ್ಪ ಸ್ವಲ್ಪ, ಅಂದರೆ ಕ ಜಾಸ್ತಿ ಹಣ ಖರ್ಚಾಗುತ್ತೆ. ಕೆ ಜಿ ಇನ್ನೂರು ಮುನ್ನೂರು ಈ ಥರ ಇರ್ತದೆ. ಇದು ಡೆಸರ್ಟಲ್ಲಿ ಬೆಳೀತಾ ಇತ್ತು ಸಾಮಾನ್ಯವಾಗಿ. ಈಗ ನಮ್ಮ ಒಂದು ಲೋಕಲಲ್ಲಿ ಎಲ್ಲ ರೈತರೆಲ್ಲ ಬೆಳೀತವ್ರೆ. ಲಭ್ಯವಿದ್ದಾಗ ಅದನ್ನು ಶೇಖರಿಸಿಕೊಂಡು ಸೇವನೆ ಮಾಡೋದು ಬಹಳ ಒಳ್ಳೆಯದು. ಇದು ನಮಗೆ ಶಕ್ತಿ ಕೊಡೋದಲ್ಲದೇ ರೋಗ ನಿರೋಧಕ ಶಕ್ತಿ ಜಾಸ್ತಿ ನಮಗೆ ಹೆಚ್ಚಿಸುತ್ತೆ. ಆದ್ದರಿಂದ ಇದನ್ನು ಸೇವನೆ ಮಾಡಬೇಕು. ಅದು ಸೀಸ್ನಲ್ ಅಂದರೆ ಭಾರಿ ಒಳ್ಳೆಯದು, ಅನ್ಸೀಸನಲ್ಲಿ ಸೇವನೆ ಮಾಡಬಾರ್ದು. ಯಾವುದೇ ಆಗಲಿ ಸೀಸನ್ ಅಂದಾಗ ಕಡಿಮೆ ರೇಟ್ ಇರ್ತದೆ, ಅನ್ಸೀಸನ್ದಾಗ ಜಾಸ್ತಿ ರೇಟ್ ಇದೆ. ಈಗ ಒಂದು ಎರಡು ತಿಂಗಳಿಂದ ಎರಡು ಎರಡು ಮೂರು ತಿಂಗಳಿಂದ ಸಿಟಿಯಲ್ಲಿ ಸೊಪ್ಪಿಗೆ ಭಾರಿ ರೇಟ್ ಕಡಿಮೆ ಆಗಿದೆ. ಹತ್ತು ರೂಪಾಯಿ ಒಂದು ಬಂಡಲ್, ಒಂದು ಕಟ್ಟು ಅಂತಾರೆ, ಕೂಕ್ಕೊಂತಾರೆ. ಈಗ ಸೇವನೆ ಮಾಡಬೇಕು. ನಾವೇನು ಮಾ ನಾವೇನು ಮಾಡ್ತೀವಿ, ಅದನ್ನು ಬಿಟ್ಟು ಅನ್ಸೀಸನಲ್ಲಿ ನಲ್ವತ್ತು ಮೂವತ್ತು ರೂಪಾಯಿ ಕೊಂಡ್ಕೊಂಡು ಬಂದು ಸೇವನೆ ಮಾಡ್ತೀವಿ. ಅದು ತಿಂದು ಅದು ಸೇವನೆ ಮಾಡೋದು ಅಷ್ಟು ಒಳ್ಳೆಯದಲ್ಲ. ಆದ್ದರಿಂದ ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಎಲ್ಲರೂ ಮುಟ್ಟಲಿ, ಎಲ್ಲರೂ ನೋಡಲಿ, ಪ್ರತಿಯೊಬ್ಬರು ನೋಡಿ ಸೇವನೆ ಮಾಡಿ, ಒಳ್ಳೆಯದಾಗಲಿ. ನಮಸ್ಕಾರ ಸ್ನೇಹಿತರೆ.